ನೋಡುವ ಗಾಳಿ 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 ಮಗುಲು ಮಗುಲು.
ಫಿಶ್ ಹೆಂಗ್ ಗಾಳಿ ಬೀಸ್ತಿತ್ತು ನೋಡು.
Hi friends, welcome back to Noshitha Bymana YouTube channel. ನಾನು ಈ ವ್ಲಾಗ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಬರೀ ಮಳೆ ಬರ್ತಿರೋ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಎಂಟನೇ ತಾರೀಕದು ವ್ಲಾಗ್. ಸೊ ಅವತ್ತದನ್ನ ಇಷ್ಟು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಟೈಮ್ ಆಗಿರಲಿಲ್ಲ. ಸೊ ಜೋರಾಗೆ ಮಳೆ ಸ್ಟಾರ್ಟ್ ಆಗೋ ಥರ ಇದೆ. ಇವಾಗ ಮಳೆ ಹನಿತಾ ಇದೆ, ಗಾಳಿ ಅಂತೂ ತುಂಬ ಜೋರಾಗೆ ಬರ್ತಾ ಇದೆ. ಹಾಗೆಯೇ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ.
ಮೋಡ ಆಗಿಬಿಟ್ಟು ಹಿಂಗೆ ಜಾಸ್ತಿ ಗಾಳಿ ಬಂದರೆ ಮಳೆ ಬಾಲೆ ಸುಮ್ಮನೆ ಹೋಗಿಬಿಟ್ಟದೆ. ಹ್ಮ್ ಓ ಮೈ ಗಾಡ್.
ಪ್ರತಿ ಸಲ ಮಳೆ ಬರೋ ಥರ ಇರುತ್ತೆ, ಗಾಳಿ ಬಂದು ಮೋಡನೆಲ್ಲ ತೇಲಿಸ್ಕೊಂಡು ಹೋಗ್ಬಿಡತ್ತೆ. ಅದನ್ನೇ ನಾನು ನನ್ನ ತಂಗಿ ಹೀಗೆ ಮಾತಾಡ್ತಾ ಇದ್ವಿ, ಮಳೆ ಗಾಳಿ ಬಂದರೆ ಮಳೆ ಬರಲ್ಲ ಅಂತ ಮಾತಾಡ್ತಾ ಇದ್ವಿ. ಬಟ್ ಈ ದಿನ ಜೋರಾಗಿ ಮಳೆ ಬಂತು.
ಫ್ರೆಂಡ್ಸ್, ಇವಾಗ ತಾನೇ ಮಳೆ ಸ್ಟಾರ್ಟ್ ಆಯ್ತು. ಆನಿಕಲ್ ಬೀಳ್ತಾ ಇದೆ. ಒಂದೆರಡು ಆ ಕಡೆ ಬಿದ್ದಿದ್ ನೋಡ್ದೆ. ಈ ಕಡೆ ನಾನು ಮೊಬೈಲ್ ಹಾ ಬೀಳ್ತಾ ಇದೆ. ಮೊಬೈಲ್ ಮೊಬೈಲ್ ಚಂಡಿ ಅದೆ ಅಷ್ಟೇ. ಹಾ ಚಿಕ್ಕ ಚಿಕ್ಕದು ಬೀಳ್ತಾ ಉಂಟು.
ಫ್ರೆಂಡ್ಸ್, ಹಾಗೆ ಮಳೆ ಸ್ಟಾರ್ಟ್ ಆದ ತಕ್ಷಣವೇ ಆಣಿಕಲ್ಲು, ಆಲಿಕಲ್ಲು ಅಂತ ಏನು ಹೇಳ್ತೀರ, ನಾವು ಆಣಿಕಲ್ಲು ಅಂತೇನೋ ಹೇಳ್ತೀವಿ, ಅದೇ ಐಸ್ ಕ್ಯೂಬ್ಸ್ ಬೀಳುತ್ತಲ್ಲ, ಸೊ ಅದು ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ಚಿಕ್ಕ ಚಿಕ್ಕದಾಗಿ ಬೀಳ್ತಾ ಇತ್ತು. ಸೊ ಅದನ್ನು ನಿಮಗೆ ತೋರಿಸೋಣ ಅಂತ ಮೊಬೈಲ್ ತಗೊಂಡು ಮಳೇಲಿ ಅಂಗಳದ ಹತ್ರ ಹೋದೆ. ಬಟ್ ಮೊಬೈಲ್ ಚಂಡಿ ಆಗಿಬಿಡತ್ತೆ ಅಂತ ರಿಟರ್ನ್ ಬಂದುಬಿಟ್ಟೆ. ಜಸ್ಟ್ ಒಂದನ್ನು ಹಾಗೆ ಹಿಡ್ಕೊಂಡೆ ಅಷ್ಟೇ. ಮಳೆ ಸ್ಟಾರ್ಟ್ ಆದ ತಕ್ಷಣವೇ ಬೀಳೋದಕ್ಕೆ ಸ್ಟಾರ್ಟ್ ಆಯಿತು.
ಮೇಲೆ ಹಿಡೀರಿ ಅಪ್ಪ, ಮಳೆ
ಅಯ್ಯಪ್ಪ, ಮಿಂಚ್ತು, ಭಯ ಅದೇ ಮಿಂಚದ್ ನೋಡ್ರೇನೆ.
ಫ್ರೆಂಡ್ಸ್, ಇದು ಮನೆ ಬ್ಯಾಕ್ ಸೈಡ್ ನೋಡಿ, ಈ ತರ ನೀರೆಲ್ಲ ಹರಿದು ಹೋಗ್ತಾ ಇದೆ. ಅಮ್ಮ ದನ ಕಟ್ತಾ ಇದ್ದಾರೆ, ಪಾಪ ಮಳೆ ಬಂದ್ಬಿಡ್ತಲ್ವಾ. ಸೊ ನೋಡಿ, ನಮ್ ಪುಟ್ಟ ಕೂಡ ಮಳೆ ಅಂತ ಅಲ್ಲೇ ನಿಂತ್ಕೊಬಿಟ್ಟಿದ್ದಾನೆ. ಒಂದ್ ಸ್ಟಾರ್ಟಿಂಗ್ ಒಂದ್ ಎರಡ್ ಒಂದ್ ಸ್ವಲ್ಪ ಆನಿಕಲ್ ಬಿತ್ತಷ್ಟೇ, ಚಿಕ್ಕ ಚಿಕ್ಕದು. ಆ ಬಟ್ ಇವಾಗ ಬಿದ್ದಿಲ್ಲ, ಇವಾಗ ಬೀಳ್ತಾ ಇಲ್ಲ, ಆನಿಕಲ್ ಸ್ಟಾಪ್ ಆಗಿದೆ. ಪಾಪ ಅಮ್ಮ, ಡ್ಯಾಡಿ ಪೂಜೆಗೆ ಹೋಗಿದ್ದಾರೆ, ಅಮ್ಮ ಒಬ್ರೇ ಇರೋದು. ಸೊ ಅವ್ರೊಬ್ರೇನೆ ಎಲ್ಲಾನು ದನ ಎಲ್ಲ ಕಟ್ತಾ ಇದ್ದಾರೆ ಇವಾಗ. ಯಪ್ಪ, ಏನ್ ತಗಡ? ಹ್ಮ್ ಅದು ಬಂದದೆ ಸುಮ್ಮನೆ. ಫ್ರೆಂಡ್ಸ್, ಇದು ಮಳೆ ಬಂದ್ಬಿಟ್ಟು ಸ್ಟಾಪ್ ಆಗಿದೆ. ಸೊ ಇವಾಗ ಮಳೆ ಅಳಿಬೇಕು, ಎಷ್ಟು ಬಂದಿದೆ ಅಂತ ನೋಡೋಣ. ಇವಾಗ ನಾನು ಎಣ್ಣೆ ಹಾಕಿ ನಾನು ಅವತಾರ ನೋಡೋಕ್ಕಾಗ್ತಾ ಇಲ್ಲ. ಮೇಲೆ ನೀರು ನಿಂತಿದೆ ನೋಡಿ, ಕೊಳೆ ಎಲ್ಲ ಬಂದಿದೆ, ಇಲ್ಲಿ ಹೋಗ್ತಾ ಇದೆ. ಇರಮ್ಮ. ಫ್ರೆಂಡ್ಸ್, ಇದು ಮಳೆ ಅಳಿಯೋದು. ಸೊ ಇದ್ರೊಳಗಡೆ ಇದನ್ನ ಇಟ್ಟಿದ್ವಿ, ಈ ಈ ಬಾಟಲ್ನ. ಅದು ಒನ್ ಇಂಚ್ ಅಲ್ಲಿ, ಮೀನ್ಸ್ ಒನ್ ಇಂಚ್ ರೌಂಡ್ ಇದೆಯಲ್ಲ, ಈ ರೌಂಡ್ ಇದರಲ್ಲಿ ಬಿದ್ದಿರೋ ಮಳೆ ಇದರಲ್ಲಿ ಸ್ಟೋರ್ ಆಗಿದೆ. ಸೊ ಇದು ಮಳೆ ಅಳಿಯೋದು. ಇದರಲ್ಲಿ ಇದು ಫುಲ್ ಕೊಳೆ ಬಡ್ದೋಗಿದೆ, ಇಲ್ಲೇ ಕಾಣಿಸ್ತಿದೆ ನೋಡಿ. ಇಲ್ಲಿ ತನಕ ಬಂದರೆ ten cent, twenty, thirty, forty, ಹಾಗೆ ಇದು ಫಿಫ್ಟಿ ಅಂತ ಇದೆಯಲ್ಲ, ಇಲ್ಲಿಗೆ ಬಂದರೆ ಹಾಫ್ ಇಂಚ್ ಆಗತ್ತೆ. ಸೊ ಎಷ್ಟು ಮಳೆ ಆಗಿದೆ ಅಂತ ನೋಡೋಣ ಇವಾಗ.
ಹ್ಞೂ ಓಕೆ, ಇದು ಹಾಫ್ ಇಂಚು ಆಗಿದೆ ಇಷ್ಟರಲ್ಲಿ. ಸೊ ಇನ್ನೂ ಸ್ವಲ್ಪ ಇದೆ ನೋಡಿ, ಇದು ಎಷ್ಟಾಗಿದೆ ನೋಡೋಣ. ಹಾಫ್ ಇಂಚ್ ಅಂದರೆ ಅದು ಫಿಫ್ಟಿ ಸೆಂಟು, ಇದರಲ್ಲಿ ಟ್ವೆಂಟಿ ಟ್ವೆಂಟಿ ಫೋರ್
Twenty five.
ಇದೆ, twenty five. So fifty cent plus twenty five cent ಅಂತ ಹೇಳಿದ್ರೆ ಟೋಟಲ್ಲು ಸೆವೆಂಟಿ ಫೈವ್ ಸೆಂಟ್ ಆಗಿದೆ, ಅಂದರೆ ಮುಕ್ಕಾಲು ಇಂಚು. ಸೊ ಮಳೆ ಬಂದು ಸ್ಟಾಪ್ ಆಗಿದೆ. ಇನ್ನು ಗುಡುಕ್ತಾನೇ ಇದೆ, ಮಳೆ ಸ್ಟಾಪ್ ಆಗಿದೆ ಬಟ್ ಗುಡುಕ್ತಾನೇ ಇದೆ. ಗುಡುಗು ಬರುವಾಗ ಭಯ ನನಗೆ ಸ್ವಲ್ಪ, ಮಿಂಚು ಎಲ್ಲ ನೋಡಿದ್ರೆ.